ಸರ್ ನಮಸ್ತೆ. ನಾವು ಶಾಂತರಾಜ್ ಅಂತ, ನಾವು ಹೊನ್ನಾಳಿ ತಾಲೂಕಿನ ಮಾದಿಗ ಮಹಾಕ್ಷಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಶಾಂತರಾಜ್ ನಾವು. ಇದು ಇವತ್ತಿನ ಉದ್ದೇಶ ಒಳ ಮೀಸಲಾತಿ ಜಾರಿಯಾಗಬೇಕನ್ನೋ ಉದ್ದೇಶಕ್ಕೆ ನಾವು ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಇವತ್ತು ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಿರ್ತಕ್ಕಂಥ ಒಂದು ಸಮಾವೇಶ ಇದು. ಇದು ಇಂಪಾರ್ಟೆಂಟ್ ಅಂದರೆ ಭಾಳ ಉಪಯೋಗವಾಗಿ ಇಲ್ಲಿ ಭಾಳ ಒತ್ತಾಯದಿಂದ ಈ ಸಮಾವೇಶ ಎಲ್ಲರೂ ಸೇರಿ ಮಾದಿಗ ಸಮಾಜದವರು ನಡೆಸ್ತಾ ಇದ್ದಾರೆ ಬೆಂಗಳೂರಲ್ಲಿ. ಆ ಉದ್ದೇಶಕ್ಕೆ ನಾವು ನಮ್ಮ ತಾಲೂಕಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಬೆಂಗಳೂರಿಗೆ ಹೋಗೋಕ್ಕಾಗದ ಕಾರಣ ಇವತ್ತು ನಾವಿಲ್ಲೇ ತಹಸೀಲ್ದಾರವರಿಗೆ ಮನವಿ ಸಲ್ಲಿಸಬೇಕಂತ ಒಂದು ನಮ್ಮ ಮುಖಂಡರೆಲ್ಲರೂ ಕೂತ್ಕೊಂಡು ಒಂದು ತೀರ್ಮಾನ ಮಾಡಿದ್ವಿ ನಾವು. ಆ ತೀರ್ಮಾನದಂತೆ ಇವತ್ತು ನಾವು ತಹಸೀಲ್ದಾರಿಗೆ ಮನವಿ ಮಾಡ್ತಾಯಿದ್ದೀವಿ. ಸುಪ್ರೀಂ ಕೋರ್ಟ್ ಆದೇಶ ಸುಮಾರು ಇಲ್ಲಿಗೆ 7 ತಿಂಗಳಾಯಿತು. ಒಳ ಮೀಸಲಾತಿ ಜಾರಿ ಆಗಬೇಕಂತಂದು ಆಯಾ ರಾಜ್ಯದ ಸರ್ಕಾರಕ್ಕೆ ಒಂದು ಆದೇಶ ಆಗಿದೆ. ಆ ಆದೇಶ ಆದರೂ ಸಹ ಇಲ್ಲಿಗೆ 210 ದಿವಸ ಕಾಲ, 210 ದಿವಸ ಕಾಲ ಆಯಿತು. ನಾಗಮೋಹನ ದಾಸಿಗೆ ಅವರಿಗೆ ಒಂದು ವರದಿ ಕೊಡಬೇಕಂತ ಹೇಳಿದರು. ಆ ವರದಿ ಸಹ ಕೊಡದೆ ನಾಗಮೋಹನ್ ದಾಸ್ ಅವರಿಗೆ ಒಂದು ಏನೋ ಅವರ ಒಂದು ಪ್ರೀ ಪ್ಲಾನ್ ಮಾಡ್ಕೊಂಡು ವರದಿ ಕೊಡ್ದಂಗೆ ನಿಲ್ಸ್ಕೊಂಡಾರೆ, ಬೇಕಾಬಿಟ್ಟಿಯಾಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋ ಉದ್ದೇಶಕ್ಕೆ ಇವತ್ತು ಒಂದು ಅದು ಅದ್ಧೂರಿಯಾಗಿ ಬೆಂಗಳೂರಲ್ಲಿ ಸಮಾವೇಶ ಮಾಡ್ತಿದ್ದೇವೆ. ಆ ಸಮಾವೇಶದಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬರ್ಬೇಕಂದ್ರೆ ಇವತ್ತು ಮಾದಿಗ ಸಮಾಜ ಮುಖ್ಯವಾಗಿರುತ್ತದೆ. ಆ ಮಾದಿಗ ಸಮಾಜಕ್ಕೆ ನಾವು ಒಳ ಮೀಸಲಾತಿ ಜಾರಿ ಮಾಡೇ ಮಾಡ್ತಾವಂತ ಒಂದು ಆರನೇ ಗ್ಯಾರಂಟಿ ಕೊಟ್ಟಿದ್ರು ಅವರು. ಆರನೇ ಗ್ಯಾರಂಟಿ ಕೊಡುವಾಗ ನಮ್ಮ ಸಮಾಜದವರು ಪಕ್ಷ ಯಾವ ಪಕ್ಷ ನೋಡದೆ ಎಲ್ಲರೂ ಸಹ ಈ ಸಮಾಜದಿಂದ ಅವರ ಸರ್ಕಾರ ಬರೋಕ್ಕೆ ಕಾರಣಕರ್ತರಾಗಿರ್ತಾರೆ. ಆ ಒಂದು ಉದ್ದೇಶಕ್ಕೆ ಇವತ್ತು ಒಳ ಮೀಸಲಾತಿ ಜಾರಿ ಆಗಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮೆಲ್ಲರೂ ಸಹ ಮುಖಂಡರು ಸೇರ್ಕೊಂಡು ನಾವು ಈ ತಾಲೂಕಿನಲ್ಲಿ ಒಂದು ಮೆಮೊರಿಯನ್ನು, ಒಂದು ಮನವಿ ಸಲ್ಲಿಸ್ತಾ ಇದ್ದೇವೆ. ಆ ಮನವಿ ಸಲ್ಲಿಸಿದ ಒಂದು ಪತ್ರವನ್ನು ಇವತ್ತು ತಹಸೀಲ್ದಾರ್ ಮೂಲಕ ಆದಷ್ಟು ಬೇಗ ಬೆಂಗಳೂರಿಗೆ ಕಳಿಸಿ ಇವತ್ತೇ ಅದನ್ನು ಕಳಿಸ್ಬೇಕನ್ನೋ ಒಂದು ಉದ್ದೇಶ ನಾವು ಕೊಡ್ತೇವೆ. ಈ ಮುಂದಿನ ಹೋರಾಟ ಇನ್ನು ಮುಂದಿನ ಈ ಒಳ ಮೀಸಲಾತಿ ಜಾರಿ ಆಗಲಿ ಅಂದರೆ ಇವತ್ತು ನಡ್ತಕ್ಕಂಥ ಸಮಾವೇಶ ಇದೆಯಲ್ಲ, ಇವತ್ತು ಅದು ಸಮಾವೇಶ ಭಾಳ ಮುಖಂಡರು ತೀರ್ಮಾನ ಇವತ್ತೇನು ತಗೊಂತಾರೆ ಅದನ್ನ. ಆ ತೀರ್ಮಾನಕ್ಕೆ ನಾವೆಲ್ಲ ನಮ್ಮ ಸಮಾಜದವರು, ಮಾದಿಗ ಸಮಾಜದವರು ಬದ್ಧವಾಗಿರ್ತಾವಂತಂದೇಳಿ ನಾವು ಮನವಿ ಕೊಡ್ತೀವಿ. ಈ ಒಳ ಮೀಸಲಾತಿ ಜಾರಿ ಆಗಲೇಬೇಕು. ಜಾರಿ ಆಗಲಿಲ್ಲ ಅಂದರೆ ಇಲ್ಲಿ ಬೇರೆ ರೀತಿಯಲ್ಲಿ ಹೋರಾಟ ನಡೆಸಲಾಗತ್ತಂತೆಂದು ನಾವು ತಮ್ಮಲ್ಲಿ ಮನವಿ ಮಾಡ್ತೀವಿ. ಈ ದಲಿತರಲ್ಲಿ ಮಾದಿಗ ಸಮಾಜವನ್ನು ತುಳಿಯೋಕ್ಕೆ ಪ್ರಯತ್ನ ಮಾಡ್ತಿರತಕ್ಕಂಥ ಇವು ಸರ್ಕಾರಗಳು ನಮ್ಮ ದೇಶದಲ್ಲಿ ಯಾವ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿಲ್ಲೋ ಅವರೆಲ್ಲರೂ ಸಹ ಈ ಸಮಾಜವನ್ನು ಮುಂದಕ್ಕೆ ತರಬಾರ್ದು, ಈ ಸಮಾಜವನ್ನು ತುಳಿಬೇಕನ್ನೋ ಉದ್ದೇಶಕ್ಕೆ ಕೆಲವೊಂದು ರಾಜ್ಯಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡದೇ ಇರುವುದು ನಮ್ಮ ಒಂದು ನೋವಾಗಿದೆ.
SC Morcha taluk ಅಧ್ಯಕ್ಷರು, BJP Honnali. ಈ ಏನು ಸುಪ್ರೀಂ ಕೋರ್ಟ್ ತೀರ್ಪು ಬಂದು 7 ತಿಂಗಳಾದ್ರೂ ಈ ಸರ್ಕಾರದವರು ಒಳ ಮೀಸಲಾತಿ ವರ್ಗೀಕರಣ ಮಾಡಿ ಆ ಮಾದಿಗ ಸಮುದಾಯಕ್ಕೆ ಮತ್ತು ಆದಿ ದ್ರಾವಿಡ ಸಮುದಾಯಕ್ಕೆ ವರ್ಗೀಕರಣ ಮಾಡಿ ಮೀಸಲಾತಿಯನ್ನು ಜಾರಿ ಮಾಡೋದ್ರಿಂದ ಇದು ಖಂಡನೀಯ. ಯಾಕೆಂದರೆ ಸುಮಾರು ವರ್ಷಗಳಿಂದ ಹೋರಾಟದ ಫಲವಾಗಿ, 35 ವರ್ಷಗಳ ಹೋರಾಟದ ಫಲವಾಗಿ ಇಂದು ನಾಗಭೂಷಣ್ ಅವರ ವರದಿಯ ಪ್ರಕಾರವಾಗಿ ಇದರಲ್ಲಿ ನಾಗಮೋಹನ್ ದಾಸ್ ಇದು ವರದಿಯ ಮುಖಾಂತರವಾಗಿ ಇವತ್ತಿನ ದಿನ ಇದು ಮೀಸಲಾತಿಯನ್ನು ವರ್ಗೀಕರಣ ಮಾಡಿ ಎಲ್ಲ ಸಮುದಾಯಗಳಿಗೆ ಏನು ನಮ್ಮ ದಲಿತ ಸಮುದಾಯಗಳಿಗೆ 101 ಜಾತಿಯವರಿಗೆ ಎಲ್ಲರಿಗೂ ಸರಿಸಮಾನವಂಥ ಮೀಸಲಾತಿಯನ್ನು ಕೊಟ್ಟರೆ ಎಲ್ಲದೂ ಮಕ್ಕಳಿಗಾಗಲಿ, ಎಜುಕೇಷನ್ಗಾಗಲಿ, ಶಿಕ್ಷಣಕ್ಕಾಗಲಿ ಮತ್ತು ಉದ್ಯೋಗಕ್ಕಾಗಲಿ ಎಲ್ಲದೂ ಒಂದು ಸೃಷ್ಟೀಕರಣ ಆಗುತ್ತೆ, ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯಿಂದ ಆಗುತ್ತೆ ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಅಂದಿನ ಕಾಲದಲ್ಲಿ ವರದಿಯನ್ನು ಜಾರಿ ಮಾಡಿದರು. ಆ ವರದಿಯನ್ನು ಜಾರಿ ಮಾಡಿದ ಪ್ರತಿಫಲವಾಗಿ ಇಲ್ಲಿ 35 ವರ್ಷಗಳು ಆದರೂ ಸಹ, 35 ವರ್ಷಗಳಾದರೂ ಸಹ ಈ ಒಂದು ಒಳ ಮೀಸಲಾತಿಯನ್ನು ಜಾರಿ ಮಾಡಿದಂಥ ಈ ಸರ್ಕಾರಗಳಿಗೆ ನಾವು ಎಚ್ಚೆತ್ತುಕೊಂಡು ಒಂದು ಉಗ್ರ ಹೋರಾಟವನ್ನು ಮಾಡಬೇಕಾಗಿದೆ. ಇಂದು ಫ್ರೀಡಂ ಪಾರ್ಕಲ್ಲಿ ಕ್ರಾಂತಿಕಾರಿ ಹೋರಾಟವನ್ನು ನಮ್ಮ ಎಲ್ಲ ಸಮುದಾಯಗಳು, ಎಲ್ಲ ಒಕ್ಕೂಟಗಳು ಸೇರ್ಕೊಂಡು, ಸಮುದಾಯಗಳು ಸೇರ್ಕೊಂಡು ಹರಿಹರದಿಂದ ಹಿಡಿದು ಬೆಂಗಳೂರು ತನಕ ಪಾದಯಾತ್ರೆ ಮೂಲಕ ಹೋಗಿ ನಮ್ಮ ಸಮುದಾಯ ಒಂದು ಕ್ರಾಂತಿಕಾರಿಯಾದ ಹೋರಾಟವನ್ನು ಮಾಡ್ತಾ ಇದೆ. ಇಂದು ನಾವು ಹೊನ್ನಾಳಿಯಲ್ಲಿ ಎಲ್ಲ ನಮ್ಮ ಸಮುದಾಯದವರು ಸೇರ್ಕೊಂಡು ಇವತ್ತು ಸಹ ನಾವಲ್ಲಿ ಹೋಗೋಕ್ಕೆ ಆಗದ ಕಾರಣವಾಗಿ ತಹಸೀಲ್ದಾರ್ ಮುಖಾಂತರ ಈ ವರದಿಯನ್ನು ನಾವು ಏನು ಸಿದ್ದರಾಮಯ್ಯ ಅವರಿಗೆ ಕೊಡಬೇಕಂತಂದು ಎಲ್ಲ ಸೇರ್ಕೊಂಡು ಮಾಡಿದ್ವಿ. ಇವತ್ತು ಅವತ್ತು ಕೆಲಸವನ್ನು ನಾವು ಮಾಡಿದ್ದೇವೆ. ಮುಂದೆ ಎಲ್ಲ ಶಾಸಕರು ಅವರಿಗೆಲ್ಲ ನಾವು ತಮಟೆ ಚಳವಳಿಯನ್ನು ಮಾಡಿ ಅವರೆಲ್ಲ ಒಂದು ಗಮನದಲ್ಲಿ ಇಟ್ಟಿದ್ದೇವೆ. ಆದರೆ ಅವರು ಸಹ ಸದನದಲ್ಲಿ ಮಾತಾಡ್ತಿಲ್ಲ. ಅವ್ರೇನು ಸದನದಲ್ಲಿ ಮಾತಾಡಲದೆ ಹೋದರೆ ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಎಚ್ಚೆತ್ತುಕೊಂಡು ನಮ್ಮ ತಾಲೂಕಲ್ಲಿ ಬೃಹತ್ ಮೆರವಣಿಗೆ ಮೂಲಕ ಒಂದು ಹೋರಾಟವನ್ನು ಹಮ್ಮಿಕೊಳ್ತೇವೆ. ದಯಮಾಡಿ ಈ ಒಂದು ಏನು ವರದಿಯನ್ನು ಜಾರಿ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕಂತ ನಾವು ಸರ್ಕಾರಕ್ಕೆ ಮನವಿ ನೀಡ್ತೇವೆ.
ನಾನು ಈ ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯವರಿಗೆ ಈ ನಿಮ್ಮ ಮಾಧ್ಯಮದ ಮುಖಾಂತರ ಒತ್ತಾಯಿಸೋದೇನೆಂದರೆ, ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟು ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ರಾಜ್ಯಗಳಿಗೆ ಮಾದಿಗ ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಆವ್ಯ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಕೊಟ್ಟಿದೆ. ಸೊ ಹಂಗಾಗಿ ಸರ್ಕಾರ ಈ ಒಂದು ಆದೇಶವನ್ನು ಯಥಾವತ್ತಾಗಿ ಜಾರಿ ತರಬೇಕಾಗಿತ್ತು. ಆದರೆ ಈ ಒಂದು ಸರ್ಕಾರದಲ್ಲಿರ್ತಕ್ಕಂಥ ಏನು ನಮ್ಮ ಮಾದಿಗ ಸಮಾಜದ ವಿರೋಧಿಗಳು ಶಾಸಕರಿದ್ದಾರೆ, ಎಚ್.ಸಿ. ಮಹದೇವಪ್ಪ ಇರ್ಬೋದು, ಆರ್.ಬಿ. ತಿಮ್ಮಾಪುರ್ ಇರ್ಬೋದು, ಕೆ.ಎಚ್. ಮುನಿಯಪ್ಪ ಇರ್ಬೋದು, ಇವರು ಫಸ್ಟು ಇದು ಅವ್ರು ಫಸ್ಟ್ ಅವ್ರು ರಾಜೀನಾಮೆ ಕೊಟ್ಟು ಮೊನ್ನೆ ನಮ್ಮ ಮಾದಿಗ ಸಮುದಾಯದ ಭಾಸ್ಕರ್ ಪ್ರಸಾದ್ ಇರ್ಬೋದು, ಪ್ರಭು ಅವ್ರು ಇರ್ಬೋದು, ಉಮೇಶ್ ಇರ್ಬೋದು, ಏನು ಹರಿಹರದಿಂದ ಏನು ಬೆಂಗಳೂರು ತನಕ ಪಾದಯಾತ್ರೆ ಮಾಡಿ ಅವರ ಪಾದಗಳಲ್ಲಿ ರಕ್ತ ಸುರಿತಾ ಇದೆ ಇವತ್ತು. ಆದರೆ ನಮ್ಮ ಸಮಾಜದ ಮುಖಂಡರಾಗಿರ್ತಕ್ಕಂಥ ರಾಜ್ಯದ ಹೈಕೋರ್ಟ್ ವಕೀಲರಾಗಿರ್ತಕ್ಕಂಥ ಹರಿರಾಮ್ ಸರ್ ಕೂಡ ಪಾದಯಾತ್ರೆಯಲ್ಲಿ ಭಾಗವಹಿಸಿ ಅನಾರೋಗ್ಯ ತುತ್ತಾಗಿ ಅವರು ಆಸ್ಪತ್ರೆಗೆ ಕೂಡ ಸೇರಿದ್ದಾರೆ. ಸೊ ಮಾದಿಗ ಸಮಾಜದಲ್ಲಿರ್ತಕ್ಕಂಥ ಕೆಲವು ಮಂತ್ರಿಗಳು, ಶಾಸಕರುಗಳು, MLCಗಳು ಅವ್ರಿಗೆ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ನಮ್ಮ ಸಮಾಜದ ಹೆಸರು ಹೇಳ್ಕೊಂಡು ಮಂತ್ರಿಗಳಾಗಿ, ಲೋಕಸಭಾ ಸದಸ್ಯರುಗಳಾಗಿ ನಮ್ಮ ಸಮಾಜವನ್ನು ಇವತ್ತು ಮರ್ತಿದ್ದಾರೆ. ಫಸ್ಟ್ ನಮಗೆ ವಿರೋಧಿಗಳು ನಮ್ಮ ಸಮಾಜದಲ್ಲಿ ಏನು ಅಧಿಕಾರ ತಗೊಂಡಿದ್ದಾರಲ್ಲ ಅವರೊಂದಿಗೆ ಫಸ್ಟ್ ನಾವು ಈ ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಒಳ ಮೀಸಲಾತಿಗೆ ಬೆಂಬಲ ಕೊಡ್ತಾ ಇಲ್ಲ ಅಂತೇಳಿ ಅವ್ರಿಗೆ ನಾನು ಧಿಕ್ಕಾರ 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 ಕೂಗ್ತೀನಿ. ಸದಾಶಿವ ಆಯೋಗ ವರದಿಯನ್ನು ಎಸ್.ಎಂ. ಕೃಷ್ಣ ಸರ್ಕಾರ ಇದ್ದಾಗ ಅದನ್ನು ಆಯೋಗ ರಚನೆ ಮಾಡಿ ಆ ಆಯೋಗ ಇಡೀ ರಾಜ್ಯದಾದ್ಯಂತ ಪ್ರವಾಸ ಕೈಗೊಂಡು ಅಲ್ಲಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರು ಹಿಂದುಳಿದ್ದಾರೆ ಅಂಥರನ್ನು ಗಣತಿ ಮಾಡಿ ಆ ಗಣತಿಯನ್ನು ಸನ್ಮಾನ್ಯ ಈ ನ್ಯಾಯಮೂರ್ತಿಯಾಗಿರ್ತಕ್ಕಂಥ ಎ.ಜೆ. ಸದಾಶಿವ ಅವರು ಸರ್ಕಾರಕ್ಕೆ ವರದಿಯನ್ನು ಒಪ್ಪಿಸಿದ್ದಾರೆ. ಆ ವರದಿಯ ಪ್ರಕಾರ ಜನಸಂಖ್ಯೆ ಆಧಾರದ ಮೇಲೆ ವರ್ಗೀಕರಣ ಮಾಡಿ ಒಳ ಮೀಸಲಾತಿ ಕೊಡಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಮಾಡಿದೆ. ಜೊತೆಗೆ ಆಯೋಗನೂ ವರದಿ ಮಾಡಿದೆ. ಅದನ್ನು ಇಂಪ್ಲಿಮೆಂಟ್ ಮಾಡಿರಿ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ನಮ್ಮ ಹಕ್ಕದು, ನಾವು ಯಾರ ಹಕ್ಕನ್ನು ಕೇಳ್ತಾ ಇಲ್ಲ. ನಾವು ನಮ್ಮ ಉಪಜಾತಿಗಳಿರ್ತಕ್ಕಂಥ ನಮ್ಮ ಸೋದರ ಜಾತಿಗಳೆಲ್ಲ ಹಕ್ಕನ್ನು ಕೇಳ್ತಾ ಇಲ್ಲ. ನಾವು ಜನಸಂಖ್ಯೆ ಆಧಾರದ ಮೇಲೆ ನಮಗೆ ಹಕ್ಕು ಕೊಡಿ ಅಂತ ಕೇಳ್ತಾ ಇದ್ದೀವಿ, ನ್ಯಾಯಯುತವಾಗಿರ್ತಕ್ಕಂಥ ಹಕ್ಕು. ಅದಕ್ಕೆ ಸುಪ್ರೀಂ ಕೋರ್ಟು ನಮ್ಮ ದೇಶದ ಪರಮೋಚ್ಚ ನ್ಯಾಯಾಲಯ ಅದಕ್ಕೆ ನಮಗೆ ಆದೇಶವನ್ನು ಕೊಟ್ಟಿದೆ. ಆದೇಶವನ್ನು ಇಂಪ್ಲಿಮೆಂಟ್ ಮಾಡಿರಿ ಅಂತೇಳಿ ನಾವು ಈ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ.
ಸುಪ್ರೀಂ ಕೋರ್ಟಿನ ಆದೇಶವನ್ನ ಪ್ರತಿಯನ್ನು ಇಟ್ಟುಕೊಂಡು ರಾಜ್ಯ ಸರ್ಕಾರಗಳು ತಮಗೆ ಆದೇಶ ಮಾಡಬೇಕು ಅನ್ನೋದು ಕೂಡ ತಮ್ಮ ವಾದ ಆಗಿದೆ.
ಹೌದು.
Thank you.